Chitradurga ಹೋರಿ ಮಾರ್ಕೆಟ್ ಪ್ರತಿ ಸೋಮವಾರ ನಡೀತದೆ. ಬರೀ ಹೋರಿ ಒಂದೇ ಅಲ್ಲ, ಹಸು, ಎಮ್ಮೆ ಮತ್ತು ಕುರಿ ಮಾರ್ಕೆಟು ನಡೀತದೆ. ಕುರಿ ಮಾರ್ಕೆಟ್ ಜಾಸ್ತಿ ಇರಲ್ಲ, ಸ್ವಲ್ಪ ಇರುತ್ತೆ ಅಷ್ಟೇ. ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರಿಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ, ಇವತ್ತು ಈ ವಿಡಿಯೋದಲ್ಲಿ ಹೋರಿದ್ ಮಾತ್ರ ತೋರಿಸ್ತೀನಿ ಅಷ್ಟೇ, ಕುರಿದಿರಲ್ಲ. ನೋಡಿ ಎಂತೆಂಥ ಹೋರಿ ಬಂದಿದಾವೆ. ಅಣ್ಣ ಏನ್ ರೇಟ್ ಅಣ್ಣ ಜೊತೆ?
ನಾವಲ್ಲ, ನಾವು
ಓನರ್ ನೀವಲ್ವಾ? ನೋಡಿ ಚೆನ್ನಾಗಿದೆ ಹೋರಿ. ಇವತ್ತು ಹಬ್ಬ ಆದ್ರೂ ಮಾರ್ಕೆಟು ಫುಲ್ಲು ಬ್ಯುಸಿ. ನೋಡ್ರಿ ಅಲ್ಲಿ ವ್ಯಾಪಾರ ಆಗ್ತಾ ಐತೆ, ಮಾರ್ಕೆಟ್ ಚೆನ್ನಾಗಿದೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ?
ಜೊತೆ ಎಂಬತ್ತೆಂಟು.
ನೋಡ್ರಿ ಜೊತೆ ಎಂಬತ್ತೆಂಟು ಸಾವಿರ ರೂಪಾಯಿ ಅಂತ. ಕಡೆ ಅಲ್ಲ ಅಣ್ಣ, ಅಲೆ
ಇಲ್ಲ, ಒಂದು ನಾಲ್ಕಲ್ಲ ಒಂದು ಆರಲ್ಲ ಐತಿ.
ನಾಲ್ಕಲ್ಲಿ ಯಾವ್ದಣ್ಣ? ನೋಡ್ರಿ ಇದು ನಾಲ್ಕಲ್ಲ ಅಂತೆ, ಇದು ಆರಲ್ಲ ಅಣ್ಣ, ಆರಲ್ಲ. ಎಂಬತ್ ಎಂಬತ್ತೆಂಟು ಸಾವಿರ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟಿನ ಬಂದಿಲ್ಲ ಯಾರು.
ಯಾರು ಇನ್ನೂ ಬಂದಿಲ್ಲ ಅಂತ. ಏ ಲಾಸ್ಟ್ ಏನ್ ಫೈನಲ್ ಏನ್ ಮಾಡ್ಕೊಡ್ತೀರಣ್ಣ?
ಏನಿಲ್ಲ ಅಷ್ಟೇ,
ಅಷ್ಟೇ ಎಂಬತ್ತೆಂಟು. ಕಡ್ಡಿ ಮುರಿದ ವ್ಯಾಪಾರ. ಹಾಂ ಹಾಂ ಸಾವಿರ ಎರಡು ಸಾವಿರ ಕಮ್ಮಿ ಆಗುತ್ತೆ.
ಒಂದು ಸಾವಿರ ಎರಡು ಸಾವಿರ ಕಮ್ಮಿ ಆಗುತ್ತೆ.
ಚೆನ್ನಾಗಿದೆ ಹೋರಿ, ಚೆನ್ನಾಗಿದೆ ಹೋರಿ. ಯಾರ್ದ ಗೊತ್ತಿಲ್ಲ. ಮಳೆ ಬಂದ್ಬಿಟ್ಟು ಮಾರ್ಕೆಟ್ ಮಾತ್ರ ಗಿಜಿ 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 ಅಂತತೆ. ನೋಡ್ರಿ ಹೆಂಗಾಗ್ಬಿಟ್ಟಿದೆ ಮಾರ್ಕೆಟ್, ಫುಲ್ಲು ಕೆಸರು. ನೋಡೋಣ ಕೇಳೋಣ, ಕೆಸರಾದ್ರೇನು ಪಸರಾದ್ರೇನು ಮಾಡ್ಬೇಕಲ್ಲ ವಿಡಿಯೋ. ಅಣ್ಣಯ್ಯ ಏನ್ ರೇಟ್ ಹೇಳಿದ್ರಣ್ಣ ಜೊತೆ? ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ತೊಂಬತ್ತು ಸಾವಿರ ಹೇಳ್ತೀನಿ.
ಜೊತೆ ತೊಂಬತ್ತು ಸಾವಿರ. ಎಲ್ಲ ಎರಡು ಕಡೆ ಅಲ್ಲ ಅಥವಾ ಎರಡು ಕಡೆ ಅಲ್ಲ, ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾರೆ.
ಹಾಂ, ಎರಡು ಕಡೆಯಲ್ಲ ಅಣ್ಣ.
ಅಲ್ಲೇ ಬೇಸಾಯ ಹೊಡೆದೈತಣ್ಣ ಹೋರಿ?
ಹಾಂ, ಎಲ್ಲ ಹೊಡೆದಣ್ಣ.
ಬೇಸಾಯ ಮಾಡಿದವ ನೋಡ್ರಿ, ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾರೆ ಜೊತೆ. ಅವರೇಜು ಏಜ್ ಏನಾಗಿರ್ಬೋದು ಅಣ್ಣ ಎರಡಕ್ಕೂ?
ಅಲ್ಲೇ ಬಾಯ್ ಕಲ್ತಿದ್ದೇವಣ್ಣ ಅಲ್ಲೇ.
ಅದೇ ಬಾಯಿ ಕಲ್ತಿದಾವೆ, ಚೆನ್ನಾಗಿದಾವ ನೋಡ್ರಿ ಹೋರಿ. ಬರ್ತಾವೆ ಈ ತರ ಎಲ್ಲ ಹಳ್ಳಿ ಕಾರೇ ಅಣ್ಣ. ಏನಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಒಂದು ಹತ್ತು ಜೊತೆ. ಹಾ, ಎರಡು ಆರಲ್ಲೇ, ಎರಡು ಆರಲ್ಲೇ. ಏ ಸುಮ್ಮನೆ ಹೇಳ್ರಣ್ಣ. ಏ ಇಲ್ಲ ಅಲ್ಲ ನಕ್ರಲ್ಲ, ಹಾ ಅದಕ್ಕೆ ತಮಾಷೆ ಮಾಡ್ತಿದಾರೇನ ಅಂತ ಅನ್ಕೊಂಡಿಲ್ಲ.
ಹಾಕ್ಲ ಅಲ್ಲಿ ತೋರ್ಸೋಣ. ತಮಾಷೆ ಅಲ್ಲ ಅಣ್ಣ, ಹಾಕ್ಲ.
ಯಾವ ಊರಣ್ಣ ತಮ್ದು? ಯಾವ ಊರು?
ಚನ್ನಗಿರಿ
ಅಲ್ಲ ಯಾವ ಊರು ಅಂದೆ? ಹಟ್ಟಿ ಬೋಲ್ರಟ್ಟಿ.
ಬಾರ್ ನೋಡ್ಕಾಯ್.
ತೊಂಬತ್ತೊಳಗೆ ಕೇಳ್ತದ್ರಿ, ಕೊಡಂಗಿಲ್ಲ.
ತೊಂಬತ್ತರೊಳಗೆ ಕೇಳ್ತಾ ಇದಾರೆ, ಕೊಡ್ತಿಲ್ಲ.
ಕೊಡಂಗಿಲ್ಲ.
ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
ಲಕ್ಷ ಬಂದು ಕೊಡ್ತೀವಿ.
ಲಕ್ಷಕ್ಕೆ ಬಂದ್ರೆ ಬಿಟ್ಕೊಡ್ತೀರ
ನಡಿಯ.
ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ಎಂಬತ್ತೈದು ಹೇಳಿದಾರೆ.
ಎಂಬತ್ತೈದು. ನಾಟಿ ಅಣ್ಣ ಇವು?
ಹ್ಞೂ ಹೌದು.
ಜವಾರಿ. ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಎಂಬತ್ತು ಕೇಳ್ತಾರೆ.
ಎಂಬತ್ತಕ್ಕೆ ಕೇಳ್ತಿದಾರೆ ಅನ್ನೋರು.
ಹಾಂ, ಕೊಡು.
ಎರಡು ಅಲ್ಲಿ ಮಾಡಿದವಣ್ಣ ಇವು?
ಯಾವ? ಹ್ಞೂ, ಬಾಯಿ ಕಲ್ತು.
ಬೈಕಲ್ ಕಡೆಯಲ್ಲು, ಬೈಕಲ್ ಅಂದ್ರೆ ಕಡೆಯಲ್ಲ ನೋಡ್ರಿ.
ಕಡೆಯಲ್ಲ.
ಇವೆಲ್ಲ ಈ ಸೈಡ್ ಎಲ್ಲ ವ್ಯಾಪಾರ ಮಾಡ್ಕೊಂಬಂದು ಈ ಸೈಡ್ ಎಲ್ಲ ಕಟ್ಟಾಕಂತ. ಇವೆಲ್ಲ ಟೋಟಲ್ ಏನಿದಾವ ಇವೆಲ್ಲ ವ್ಯಾಪಾರ ಆಗಿದಾವ. ಆಲೆ ಹಸು ಓರಿ ಎರಡು ಓರಿ ಏನ್ ಹೈಟ್ ಇದಾವ ಮಾರಾಯ, ಹೈಟ್ ಇದಾವ ಅಂದ್ರೆ ಭರ್ಜರಿ ಹೈಟ್ ಇದಾವೆ. ಮಳೆ ಕಂಡ್ರಿ ಕೆಸರು ಕಾಲಿಡಕ್ ಆಗ್ತಿಲ್ಲ ನೋಡ್ರಿ. ಇವೆರಡು ಓರಿ ಈ ಸೈಡ್ ಏನಿದಾವ ಅಲ್ಲೇ ಬೆಳಿಗ್ಗೆನೆ ವ್ಯಾಪಾರ ಮಾಡ್ಕೊಂಡ್ ಕಟ್ಟಾಕೊಂಡಿದ್ದಾರೆ. ಏನ್ ರೇಟ್ ಹೇಳ್ತೀಯಣ್ಣ? ಸಿಂಗಲ್ ಅಣ್ಣ ಇರೋದು? ಏನ್ ರೇಟ್ ಹೇಳ್ತೀಯಣ್ಣ? ನಲವತ್ತು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಕಡೆ ಎಲ್ಲ ಕಡೆ ಎಲ್ಲ ನಲವತ್ತು ಸಾವಿರ ರೂಪಾಯಿ ನೋಡ್ರಿ. ಸಿಂಗಲ್ ಐತಿ, ಚೆನ್ನಾಗೈತಿ. ಬಂದಿದಾವ ಮಾರ್ಕೆಟಿಗೆ ಓರಿಗಳು ಅಂದ್ರೆ ಬೆಜ್ಜನ್ ಓರಿ ಬಂದಿದಾವ ಮಾರ್ಕೆಟಿಗೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಜೊತೆ ಇವು?
ಯಾವ? ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟಾಗೆ?
ಮಾರ್ಕೆಟ್ನಾಗೆ ಒಂದು ಮೂವತ್ತು ಕೇಳಿದ್ದಾರೆ.
ಒಂದು ಒಂದು ಮೂವತ್ತಕ್ಕೆ ಬಿಟ್ಕೊಟ್ಟಿಲ್ಲ ಇನ್ನ.
ಇಲ್ಲ,
ಕಡೆ ಎಲ್ಲ ಅಣ್ಣ ಅಲ್ಲೇ
ಆರಲ್ಲಿ ಕಡೆ.
ಆರಲ್ ಆರಲ್ ಕೆಡವೆ ಇದಾವೆ. ಚೆನ್ನಾಗಿದಾವ ನೋಡ್ರಿ ಓರಿ. ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಎರಡು ಎರಡು
ಇವು ಎಂಬತ್ತೆರಡು ಸಾವಿರ ರೂಪಾಯಿ ಹೇಳಿದ್ರ ನೋಡ್ರಿ ಜೊತೆ. ಅಣ್ಣ ಇವು ನಾಟಿ ಅಣ್ಣ? ಇವು ನಾಟಿ ಎಲ್ಲ ಎರಡು ನಾಟಿನೇ.
ಎಲ್ಲ
ಇದು ನಾಟಿನೇ, ಇದು ನಾಟಿನೇ. ಎಷ್ಟೆಷ್ಟು ಅಲ್ಲಿ ಮಾಡೋದವಣ್ಣ?
ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ.
ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ ಅಂತ.
ಆರಲ್ಲಿ ಐತೆ, ಒಂದು ಕಡೆಯಲ್ಲ.
ಒಂದು ಆರಲ್ಲೂ ಒಂದು ಕಡೆ ಇಲ್ಲ ಅಂತ. ಎಲ್ಲ ವ್ಯವಸಾಯಕ್ಕೆ ಬರ್ತಾವಣ್ಣ. ಯಾವ್ರಣ್ಣ ತಮ್ಮದು?
ಇದಕ್ಕೆ
ಬದ್ದಿಕೆರೆ. ಹ್ಞೂ, ವಾರ ವಾರ ಬರ್ತೀರಾ?
ಹಾಂ, ಹೊರ ನೋಡಿ, ಅಲ್ಲಿ ಕೂಲಿಗೆ ಬರ್ತೀನಿ ನೋಡಿ.
ಹಾಂ, ಕೂಡ್ಲಿಗೆ ನಮ್ಮ ನೋಡಿರಾ?
ನೋಡಿ.
ಹಾಂ ಹಾಂ, ಒಳ್ಳೆ ಊರಿ ಹಾಕೊಂಬಂದಿದ್ದಾರೆ. ತಗೊಂಡೋದ್ರೆ ಆ ವ್ಯವಸಾಯಕ್ಕೆ ಆರಾಮಾಗಿ ಬಳಸ್ಕೋಬೋದು. ಆಗಿದಾವೆ ಅಂತ ಹೇಳ್ತಾರೆ ಅಲ್ಲೇ. ಚೆನ್ನಾಗಿದಾವೆ ನೋಡ್ರಿ ಓರಿ, ಹೈಟ್ ಇದಾವೆ, ಭಾಳ ಚೆನ್ನಾಗಿದಾವೆ.
ಬಿಡಪ್ಪ, ಮಾತಾಡು, ತಿರುಗಿ ಮಾತಾಡು.
ಏನು ರೇಟ್ ಹೇಳ್ತೀಯ ಅಣ್ಣ ಜೊತೆ? ಜೊತೆ ನೋಡ್ರಿ, ಜೊತೆ ಒಂದು ಹತ್ತು ಹೇಳ್ತಾರಂತೆ. ಏನು ರೇಟ್ ಕೇಳಿದ್ರಣ್ಣ ಮಾರ್ಕೆಟಾಗೆ?
ಹೇಳ್ತಾರೆ ಎಂಬತ್ತೈದು.
ಎಂಬತ್ತೈದು. ಇನ್ನೂ ಕೊಟ್ಟಿಲ್ಲ. ಕೊಟ್ಟಿಲ್ಲ. ಅಲ್ಲಿ ಮಾಡಿದಾವಣ್ಣ? ಅಲ್ಲಿ ಮಾಡಿದಾವೆ.
ಎರಡಲ್ಲೂ ಇದು.
ಎರಡಲ್ಲೂ ನಾಲ್ಕಲ್ಲು. ಹ್ಞೂ ಹ್ಞೂ
ರಾಮಚರಪ್ಪ.
ಹಾಂ.
ಹಾಂ ಹಾಂ ಎರಡಲ್ಲೂ ನಾಲ್ಕಲ್ಲ ಅಂತ ನೋಡ್ರಿ ಅಣ್ಣರಾವು. ಯಾವ ಊರಣ್ಣ ತಮ್ಮದು?
ನಮ್ಮದು ಹೊಸದುರ್ಗ ತಾಲೂಕು.
ಹೊಸದುರ್ಗ. ಅಂದ್ರೆ ಹೊಸದುರ್ಗಕ್ಕೂ ಬರ್ ತಗೊಂಬರ್ತೀರ ಊರುಗಳನ್ನ ಗುರುವಾರ?
ಹ್ಞೂ, ಅಲ್ಲಿ ಬಂತು.
ಗುರುವಾರ ಅಲ್ಲ ಅಣ್ಣ ಆಗೋದು ಹೊಸದುರ್ಗ? ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ಅಣ್ಣ ಹೊಸದುರ್ಗ?
ಅದು ಆರು ಗಂಟೆ, ಐದು ಗಂಟೆಯಿಂದಲೂ ಸ್ಟಾರ್ಟ್.
ನೋಡ್ರಿ, ಹೊಸದುರ್ಗದಾಗೂ ಹೋರಿ ಮಾರ್ಕೆಟ್ ಆಗುತ್ತೆ ಐದು ಗಂಟೆಯಿಂದ ಹನ್ನೊಂದು ಗಂಟೆ ತನಕನ. ಹಾಂ, ಹೊಸದುರ್ಗಕ್ಕೂ ಬರ್ಬೋದು ಇರುತ್ತೆ.
ಅವ್ರೆ ರಾಮಚಂದ್ರಪ್ಪ.
ರಾಮಚಂದ್ರಪುರ.
ಹಾ, ರಾಮಚಂದ್ರಪ್ಪ ಆರ್ಜಿತ್ ತಂದರೆ.
ಹಾಂ, ಆರು ಜೊತೆ, ಆರು ಜೊತೆ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಣ್ಣ? ಭಾಳ ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರ ನೋಡ್ರಿ. ಆರು ಜೊತೆ ತಗೊಂಬಂದಿದಾರಂತ ಇವತ್ತು. ಚೆನ್ನಾಗಿದೆ ಹೋರಿ.
ಹೇಳ್ದೆ ಎಷ್ಟು ಅಂತ ಹೇಳ್ದೆ.
ಅಣ್ಣ ಏನಣ್ಣ ಸಿಂಗಲ್ ಹಾಕೊಂಬಂದಂಗೆ ಇದೆಯಾ? ಏನ್ ರೇಟ್ ಅಣ್ಣ?
ನಾವು ಐ ಐವತ್ತೆರಡು ಹೇಳ್ತೀವಿ.
ಐವತ್ತೆರಡು ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ನಲವತ್ತೈದು ಕೇಳಿದ್ವಿ.
ನಲವತ್ತೈದಕ್ಕೆ ಕೇಳಿದಾರೆ ನೋಡ್ರಿ, ನಲವತ್ತೈದಕ್ಕೆ ಕೇಳಿದಾರೆ ಅಂತ. ಆ ಕಡೆ ಅಲ್ಲ ಅಣ್ಣ, ಅಲ್ಲೇ ಕಡೆ ಅಲ್ಲ, ಆರಲ್ಲ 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 ಅಂತ ನೋಡಿ ಅಣ್ಣ. ಅಣ್ಣ ಇವೆರಡು ಏನು ರೇಟ್ ಹೇಳ್ತೀರಣ್ಣ?
ಒಂದು ಹತ್ತು ಹೇಳ್ತೀವಿ.
ಒಂದು ಹತ್ತು ಹೇಳ್ತೀರಾ? ಏನು ರೇಟಿಗೆ ಕೇಳ್ತಿದಾರಣ್ಣ?
ಹೇಳಕತ್ತ ಒಂದು ಐದು.
ಒಂದು ಐದು ಕೊಟ್ಟಿಲ್ಲ ಇನ್ನ. ಏನು ಲಾಸ್ಟ್ ಫೈನಲ್ ಏನು ಬಿಟ್ಟು ಕೊಡ್ಬೇಕಂತ?
ಫೈನಲ್ ಒಂದು ಹತ್ತು ಹೇಳಿ, ಒಂದು ಇಪ್ಪತ್ತೇಳಿ.
ಫಸ್ಟಿಗೆ ಒಂದು ಇಪ್ಪತ್ತು ಹೇಳಿದ್ರಿ, ಒಂದು ಹತ್ತು ಒಂದು ಐದು ಕೇಳ್ತಿದಾರೆ.
ಫೈನಲ್ ಹ್ಞೂ ಒಂದು ಐದು ಕೇಳಕತ್ತಾರ, ಒಂದು ಹತ್ತಾದ್ರೂ ಕೊಡ್ತೀವಿ.
ಏನು ರೇಟ್? ಒಂದು ಹತ್ತಾದ್ರೆ ಕೊಡ್ತೀರಾ? ಎಲ್ಲ ಕಡೆ ಅಲ್ಲ ಅಣ್ಣ?
ಆರಲ್ಲ.
ಆರಲ್ಲು. ನಿನ್ನ ಕಡೆಯಲ್ಲಿ ಕೆಡವಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಂ, ಇನ್ನು ಆರಲ್ಲಾಗಿದ್ದಾವೆ. ಯಾವ ಊರಣ್ಣ ತಮ್ಮದು?
ನಮ್ದು ಉಜ್ಜಿನಿ.
ಉಜ್ಜಿನಿ. ಹಾಂ ಹಾಂ. ಆ ಸುತ್ತಮುತ್ತ ಎಲ್ಲ ಮಾರ್ಕೆಟ್ಗಳು ಆಗ್ತಾವಣ್ಣ?
ಕೂಡ್ಲಿಗೆ ಆಗುತ್ತೆ.
ಕೂಡ್ಲಿಗೆ ಬಿಟ್ರೆ ಮತ್ತೆ ಬೊಮ್ಮನಹಳ್ಳಿ.
ಕೂಡ್ಲಿಗಿ, ಬೊಮ್ಮನಾಳಿ.
ಹಾಂ, ಕೂಡ್ಲಿಗೆ ಮಾರ್ಕೆಟ್ ಚೆನ್ನಾಗಿರುತ್ತೆ ಬಿಡಿ.
ಚೆನ್ನಾಗಿದೆ.
ನಮ್ಮ ದುರ್ಗ ಇನ್ನ ನೋಡ್ಕೊಂಡ್ರೆ ಜಾಗ ಇಲ್ಲ ಅಲ್ಲಿ ನೋಡ, ಹೋರಿಗಳು ನೋಡಕ್ಕೆ ಮಾಡೋಕ್ಕೆಲ್ಲ ಚೆನ್ನಾಗಿ ಜಾಗ ಇದೆ. ಕೂಡ್ಲಿಗಿನೂ ಹೋಗ್ತೀರಣ್ಣ?
ಹ್ಞೂ, ಕೂಡ್ಲಿಗಿ ಹೋಗ್ತೀವಿ, ಬೊಮ್ಮನಾಳಿಗೆ ಹೋಗ್ತೀವಿ.
ಬೊಮ್ಮನಹಳ್ಳಿಗೆ ಹೋಗ್ತೀರಾ? ಯಾರಿಗ ನಾವು ರೈತರಿಗೆ ಹೋರಿಗಳು ಬೇಕಂದ್ರೆ ಕೊಡ್ತೀರಾ? ಫೋನ್ ಮಾಡಿದ್ರೆ ಹೇಳ್ತೀರಾ phone number?
Nine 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 five nine one four five three five zero four.
Zero four. ನೋಡ್ರಿ, ಹೋರಿಗಳು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಮಾರ್ಕೆಟ್ ಬಿಟ್ಟು ಬೇರೆ ದಿನದಾಗೂ ಮನೆ ತ ಸಿಗ್ತಾವೆ, ಇರ್ತಾವೆ ಅಂತ ನೋಡ್ರಿ.
ಹ್ಞೂ, ಮನೆ ಹತ್ರ ಇರುತ್ತೆ.
ಚೆನ್ನಾಗಿದಾವೆ ಹೋರಿಗಳು ಹಾಕೊಂಬಂದಿದ್ದಾರೆ. ಅಣ್ಣ ಏನು ರೇಟ್ ಹೇಳ್ದೆ ಅಣ್ಣ ಜೊತೆ?
ಒಂದು ನಲವತ್ತೈದು.
ಒಂದು ನಲವತ್ತೈದು. ಕಡೆ ಅಲ್ಲ ಅಣ್ಣ? ನೋಡ್ರಿ ಅಣ್ಣಾರ ಒಂದು ನಲವತ್ತೈದು ಹೇಳ್ತಾರಂತೆ. ದುರ್ಗದ ಮಾರ್ಕೆಟ್ ಕಡೆ ಅಲ್ಲ. ಏನು ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಹೇಳ್ತಾ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಒಂದು ಇಪ್ಪತ್ತು ಕೇಳ್ತಾರಂತೆ ಅಣ್ಣಾರ, ಇನ್ನೂ ಕೊಟ್ಟಿಲ್ಲ. ಅಣ್ಣ ಏನು ರೇಟ್ ಹೇಳ್ತಾರಣ್ಣ ಜೊತೆ?
ಇವ ಇದೆಯಾ?
ಜೊತೆ ಹಾಂ ನೋಡ್ರಿ, ಜೊತೆ ಒಂದು ನಲವತ್ತು ಹೇಳ್ತಾರೆ ಅಣ್ಣಾರು.
ಒಂದು ನಲವತ್ತೈದು.
ಏನು ರೇಟ್ ಕೇಳ್ತಾರಣ್ಣ ಮಾರ್ಕೆಟ್?
ಇಲ್ಲ, ಅವರು ಒಂದು ಇಪ್ಪತ್ತು ಕೇಳ್ತಿದ್ದಾರೆ, ನಾವು ಒಂದು ಮೂವತ್ತು ಕಮ್ಮಿ ಇಲ್ಲ.
ಮಾರ್ಕೆಟ್ ಏನು ರೇಟ್ ಕೇಳ್ತಿದ್ದಾರೆ? ಒಂದು ಇಪ್ಪತ್ತಕ್ಕೂ ಒಂದು ಇಪ್ಪತ್ತಕ್ಕೆ ಕೇಳ್ತಾರಂತೆ, ಒಂದು ಮೂವತ್ತಕ್ಕೆ ಕಮ್ಮಿ ಕೊಡಲ್ಲ ಅಂತ ನಿಂತ್ಕೊಂಡಿದ್ದಾರೆ ಅಣ್ಣ. ಕಡೆ ಅಲ್ಲ ಅಣ್ಣ? ಎರಡು ಎರಡು ಕಡೆ ಅಲ್ಲ.
ಹ್ಞೂ, ಕಡಿಮೆ.
ವ್ಯವಸಾಯ ಮಾಡ್ಬೋದು ಮಾಡ್ಬೋದು.
ಹ್ಞೂ, ಎಸ್ ಮಾಡುವ.
ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಜೊತೆ?
ಇದಾ ಒಂದು ಇಪ್ಪತ್ತೈದು ಹೇಳ್ತೀವಿ.
ಹಾ, ಒಂದು ಇಪ್ಪತ್ತೈದು. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಹಾಂ, ಒಂದು ಹತ್ತು ಕೇಳಿದಾರೆ, ನಾವು ಕೊಟ್ಟಿಲ್ಲ.
ಒಂದು ಹತ್ತು ಕೇಳಿದ್ರೆ ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತಣ್ಣ?
ನಾವು ಲಾಸ್ಟ್ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಎರಡು ಕಡೆ ಅಲ್ಲ ಅಣ್ಣ?
ಬಾಯ್.
ಬಾಯ್ ಕಲ್ತದಾವೆ ನೋಡ್ರಿ, ಬಾಯ್ ಕಲ್ತದಾವೆ ಅಂದ್ರೆ ಕಡೆ ಅಲ್ಲ ಅಂತಾನೆ. ಚೆನ್ನಾಗಿದಾವ ಹೋರಿ, ಹಬ್ಬಕ್ಕೆ ಚೆನ್ನಾಗಿ ಬಂದಿದಾವ ಹೋರಿಗಳು ಮಾರ್ಕೆಟಿಗೆ ಇವತ್ತು. ಹಾಂ ಅಣ್ಣ, ಯೂಟ್ಯೂಬ್ ಅಣ್ಣ. ಏನೋ ಹುಡುಗ ಕರೀತೆ ಅಂತಡ್ರಪ್ಪ ನಮ್ಮ ಹುಡುಗ. ಹೇಳಪ್ಪಿ, ಏನ್ ರೇಟ್ ಹೇಳ್ತೀಯಪ್ಪಿ? ಒಂದ್ ಸಿಂಗಲ್ ಹಾಕೊಂಡ್ ಬಂದಂಗ ಇದೆಯಾ? ಎಷ್ಟು?
ಇತ್ತ ನೋಡ,
ಏ ತಡಿ, ಏ- ಏನ್ ರೇಟ್ ಅಪ್ಪಿ? ತೊಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾನೆ ನೋಡಪ್ಪ ಹುಡುಗ. ಸಿಂಗಲ್ಲ? ಹಾ ಹಾ. ಅಲ್ಲಿ ಮಾಡೈತಾ? ಹಾ. ಯಾವ ಊರಿಂದ ಬಂದಿರೋದು? ಆಯ್ತೋಳು. ಹೌದೇ, ಆಯ್ತೋಳಿಂದ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಜೊತೆ?
ಒಂದು ಐದು ಹೇಳ್ತೀನಪ್ಪ.
ಒಂದು ಐದು. ಮಾರ್ಕೆಟಾಗ ಏನ್ ರೇಟ್ ಕೇಳಿದ್ರು?
ಹೇಳ್ರಿ, ನಾವು ಹೇಳ್ತೀವಿ.
ಏ ಇಲ್ಲ, ಯೂಟ್ಯೂಬ್ನವರು ಅದಕ್ಕೆ ಕೇಳಿದೆ. ಯೂಟ್ಯೂಬ್ನವರು ವಿಡಿಯೋ ಮಾಡ್ತಿದ್ದೆ ಅದಕ್ಕೆ. ಒಂದು ಐದು ಹೇಳಿದ್ರಾ? ಏನ್ ರೇಟ್ ಕೇಳಿದ್ರು?
ಹೇಳ್ತಾರೆ ಎಂಬತ್ತು ಎಂಬತ್ತೈದು ಕೇಳ್ತಾರೆ.
ಹಾ, ಎಂಬತ್ತು ಎಂಬತ್ತೈದು ಕೇಳ್ತಾರೆ, ಯಜಮಾನ್ರು ಕೊಟ್ಟಿಲ್ಲ. ಕಡೆ ಅಲ್ಲ ಅಲ್ಲಿ ನೋಡ್ರಿ, ಅಲ್ಲೇ ಕಲೆ ಕಡೆ ಅಲ್ಲ ಅಂತ ಎರಡು ತೋರ್ಸ್ರಿ ಯಜಮಾನ್ರೆ.
ಆ ಕಡೆಯಲ್ಲ ಅದು
ಕಡೆ ಅಲ್ಲ. ಹಾ, ಕಡೆ ಅಲ್ಲ ನೋಡ್ರಿ. ಹಾ ಬಿಡ್ರಿ ಯಜಮಾನ್ರೆ. ವಾರ ವಾರ ಬರ್ತೀರಾ?
ನಾನು ವಾರ ಬರ್ತೀವಿ.
ವಾರ ಬರ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಈ ಮಾರ್ಕೆಟ್ ಬಿಟ್ರೆ?
ಅದು ನಮ್ಮ ಅದ್ರ ಬೊಮ್ಮಳ್ಳಿ ಕೂಡ್ಲಿಗೆ
ಹಾ, ಕೂಡ್ಲಿಗೆ. ಹಾ, ಎತ್ತಿ ಗ್ಯಾರಂಟಿ ಕೊಡ್ತೀರಾ?
ಎಷ್ಟು ಗ್ಯಾರಂಟಿ, ಎಲ್ಲಿ ಗ್ಯಾರಂಟಿ ನೀನು ರೂಪಾಯಿ ಕೊಡ್ಬೇಡ, ಎತ್ತು
ಗ್ಯಾರಂಟಿ. ಹಾ, ರೂಪಾಯಿ ಕೊಡ್ಬೇಡ, ಎತ್ತು ಹೊಡ್ಕೊಂಡು ಹೋಗು.
ಕೊಡ್ತಾನೆ
ಹಾ, ಅದು ಕಣ್ ಮನುಷ್ಯನಿಗೆ ಹೇಳ್ಬೇಕು. ಕಣ್ಲಿಲ್ ಮನುಷ್ಯನಿಗೆ ಹೇಳ್ಬಿಟ್ರೆ ಅವ್ನ ಎಡ್ಕೊಂಡ್ ಹೊಡ್ಕೊಂಡೋಗಿ.
ಅಲ್ಲ.
ಈಗಿನ ಕಾಲದಲ್ಲಿ ಬಲಗೈನ ಎಡಗೈ ನಂಬಂಗಿಲ್ಲ, ಎಡಗೈ ಬಲಗೈ ನಂಬಂಗಿಲ್ಲ.
ಕರೆಕ್ಟ್ ಐತೆ.
ಹಾ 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 ಹೌದು.
ನಾವು ನಂಬಿಕೆ ಕೊಡ್ತೀವಿ, ನಂಬಿಕೆ ಕೊಡ್ತೀವಿ, ಎಲ್ಲರಿಗೂ ಕೊಡೋಕ್ಕಾಗಲ್ಲ.
ವಾರ ವಾರ ಸಿಗ್ತೀರಾ ಈ ಮಾರ್ಕೆಟಾಗೆ? ಹಾ, ಎತ್ತು ಗ್ಯಾರಂಟಿ ಕೊಡ್ತಾರ ನೋಡ್ರಿ ಯಜಮಾನ್ರು. ವಾರ ವಾರ ಸಿಗ್ತಾರಂತೆ ವ್ಯವಸಾಯಕ್ಕೆ, ಹೊಡ್ಕೊಂಡೋಗ್ರಿ ಅಂತ ಹೇಳ್ತಾರೆ. ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ ಜೊತೆ?
ಜೊತೆ ಒಂದು ಹತ್ತು ಹೇಳ್ತಾ ಇದೀನಿ.
ಜೊತೆ ಒಂದು ಹತ್ತು ಹೇಳ್ತಿದಾರಂತೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟು?
ಕೇಳಂದ್ರೆ ಕಮ್ಮಿ ಕೇಳ್ತಾರಲ್ಲ.
ಕಮ್ಮಿ ಕೇಳ್ತಾ ಇದ್ದಾರೆ, ಕೊಟ್ಟಿಲ್ಲ.
ಇಲ್ಲ, ಕಡಲ್ ಕಡಲ್ ಕಡಲ್
ಕಡೆಯಲ್ಲ ಅಣ್ಣ ಎರಡು? ಎರಡಲ್ಲು. ಹ್ಮ್, ಕಡೆಯಲ್ಲು. ಹ್ಮ್, ಕಡೆಯಲ್ಲು. ಚೆನ್ನಾಗಿದಾವ ನೋಡಿ. ಅಲ್ಲೇ ವ್ಯವಸಾಯ ಮಾಡೋದವಣ್ಣ.
ಮಾಡೋಣ.
ಹೆಂಗಿದಾವ ಹೋರಿ.
ಬರ್ರಿ ದುರ್ಗದ ಮಾರ್ಕೆಟಿಗೆ ಬರೋರು ಬರ್ಬೋದು, ಚೆನ್ನಾಗಿದೆ ವ್ಯಾಪಾರ.
ಯಾಕೆ ಹಂಗ್ ಮಾಡ್ತಾರಲ್ಲ
ಯೂಟ್ಯೂಬಿಗೆ ಹಾಕ್ತೀನಿ ಅಣ್ಣ, ಹಾಂ ಅಷ್ಟೇ, ಫೇಸ್ಬುಕ್ಕು ಯೂಟ್ಯೂಬಿಗೆ ಹಾಕ್ತೀನಿ.
ನಮ್ಮನ್ನ ಎಲ್ಲಿಗೆ ಕಳಿಸಿ ಮತ್ತೆ
<laughs> ನಿಮ್ಮನ್ನ ಎಲ್ಲಿ ಕಳ್ಸಲ್ಲ ಅಣ್ಣ, ನಾನು ಯಾಕೆ ಕಳ್ಸೋಣ ನೋಡಿ ಹೆಂಗಿದಾವ ಹೋರಿ ಮಾರ್ಕೆಟ್.
ನೀನು ಇಷ್ಟು ಹುಡುಗರಿಗೆ ಕೊಡ ಹಬ್ಬದಲ್ಲಿ ಎತ್ತವು.
ಅಲ್ಲೇ ವ್ಯಾಪಾರ ಆಗಿದ್ದಂಗಿದಾವ ಇವು. ಏನ್ ರೇಟಿಗೆ ಆದಿವ ಅಣ್ಣ? ತೊಂಬತ್ತೆಂಟು ಕೊಟ್ರಾ ನೋಡ್ರಿ, ತೊಂಬ ತೊಂಬತ್ತೆಂಟು ಸಾವಿರ ರೂಪಾಯಿ ಕೊಟ್ರಂತೆ, ಇವರೇ ತಾಂಡಿದ್ದಂತೆ.
ನಾವೇ ತಗೊಂಡ್ರಿ
ಚೆನ್ನಾಗಿದಾವ ಅಣ್ಣ?
ಇರ್ಲಿ ಅಂತ ಇಟ್ಕೊಂಡಿದ್ವಿ.
ಅಲ್ಲ ಹೋರಿ ಚೆನ್ನಾಗಿದಾವ?
ಹಾಂ, ಚೆನ್ನಾಗದ ವ್ಯವಸಾಯಕ್ಕೆ.
ಹಾ, ಏನು ವ್ಯವಸಾಯಕ್ಕೆ ತಗೊಂಡ್ರ? ಹಾ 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 ತಾಬೋದು ತೊಂಬತ್ತೆಂಟು ಸಾವಿರ ರೂಪಾಯಿ ತಾಬೋದ ಜೊತೆ. ಎಷ್ಟೆಲ್ಲ ಮಾಡಿದಾವಣ್ಣ?
ಅವಾಗ ಕಲ್ತಾವ ಅಲ್ವಾ?
ಅಲ್ಲಿ ಅಲ್ಲಿ ಕಲ್ತಿದಾವೆ. ಹಾ ಹಾ ನೋಡಿ, ಯಾವ ಊರಣ್ಣ ತಮ್ದು?
ಯಾರ್ದು?
ನಿಮ್ದು?
ನಮ್ದು ಹತ್ತು ಬಿಡ್ಬಂಡೆ ಕಡೆ ಕಲ್ರಪ್ಪ.
ಕಲ್ರಪ್ಪ. ಹ್ಞೂ ಹ್ಞೂ ಚೆನ್ನಾಗಿದಾವ ನೋಡ್ರಿ. ತೊಂಬತ್ತೆಂಟು ಸಾವಿರ ರೂಪಾಯಿ ತಗೊಂಡ್ರಂತೆ, ಇವರೇ ಕೊಟ್ಟಿರೋದು ಅಣ್ಣ, ನೀವೇ ಕೊಟ್ಟಿದ್ದ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ಈ ತರ ಊರಿಗಳು ತಗೊಂಡು? ಕೂಡ್ಲಿಗಿ, ಹೊಸದುರ್ಗ, ರಾಣೆಬೆನ್ನೂರು, ಗಿಣಿಗೆರೆ. ಅಣ್ಣ ಹೊಸದುರ್ಗ ಗುರುವಾರ ಚೆನ್ನಾಗಾಗತ್ತಾ? ತಗೊಳೋರು ಬರ್ಬೋದು, ಕಮ್ ಇಲ್ಲಿಗಿನ್ನ ಧ್ರುವಕ್ಕಿನ್ನ ಕಮ್ಮಿ. ನೋಡ್ರಿ ಹೊಸದುರ್ಗನೂ ವಿಡಿಯೋ ಮಾಡಿರಲಿಲ್ಲ, ಈ ವಾರ ಹೋಗ್ತೀನಿ ಹೊಸದುರ್ಗಕ್ಕೆ ಆದ್ರೆ ವಿಡಿಯೋ ಮಾಡಕ್ಕೆ. ಹೋರಿಗಳು ಬರ್ತಾವಂತೆ, ಬಹಳ ಜನ ಕೇಳ್ತಿದ್ರಿ ಅಣ್ಣ ಹೊಸದುರ್ಗದ್ದು ಮಾಡ್ರಿ ಅಂತ, ಮಾಡ್ತೀನಿ ಈ ವಾರ. ನೋಡ್ರಿ ದುರ್ಗದ ಮಾರ್ಕೆಟ್ ಹಿಂಗೈತೆ, ವ್ಯಾಪಾರ ಆಗ್ತದ ಹೋರಿ. ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ ಜೊತೆ? ಜೊತೆ ಅಣ್ಣ ಒಂದು ಮೂವತ್ತು ಹೇಳ್ತದ ನೋಡ್ರಿ. ಹಾ ಒಂದು ನೋಡ್ರಿ, ಒಂದು ಹತ್ತು ಕೇಳಿದಾರಂತೆ ಅಣ್ಣ, ಇನ್ನ ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ? ಒಂದು ಇಪ್ಪತ್ತಕ್ಕಾದ್ರೆ ಬಿಟ್ಕೊಡ್ತಾರಂತ ಅಣ್ಣ. ಎರಡು ಕಡೆ ಅಲ್ಲ ಅಣ್ಣ? ಎರಡು ಕಡೆ ಅಲ್ಲ ನೋಡ್ರಿ, ಚೆನ್ನಾಗಿ ನೋಡ್ರಿ. ಯಜಮಾನ್ರು ಓರಿ ಇರಿತತೆ ಈ ಕಡೆ ಬರ್ರಿ ಅಂತಿದಾರೆ. ಓರಿ ಚೆನ್ನಾಗಿದಾವೆ ಎರಡು ಅಣ್ಣ. ಎರಡು ಹಳ್ಳಿಕಾರೆ ಅಣ್ಣ?
ಹಳ್ಳಿಕರ ಹಳ್ಳಿಕರ ಈಗೆಲ್ಲ ಈಗ ಅದು ಪ್ಯಾಟೆ ಬಂದು ಹಂಗೆ ಮಾಡಕತ್ತೈತಿ.
ಹಾ ಹಿರಿಯಲ್ಲ, ಮನೆ ಹತ್ರ ಇದ್ರೆ ಹಿರಿಯಲ್ಲ.
ಏನು ಮಾಡಲ್ಲ, ಮನೆ ಹತ್ರ ಏನು ಮಾಡಂಗಿಲ್ಲ ಅವು.
ಹಾ
ಇಲ್ಲಿ ಹಂಗೆ ಮಾಡಕತ್ತೈತಿ ಸ್ವಲ್ಪ
ಇಲ್ಲ ಹಂಗ್ ಇಲ್ಲ ಹಂಗ್ ಮಾಡಕತ್ತೈತೆ
ಏನ್ ಹೇಳಿ
ನೋಡ್ರಿ. ಒಂದು ಇಪ್ಪತ್ತೈದು ಹೇಳ್ತಾ ಇದಾರಂತೆ. ಏನ್ ರೇಟಿಗೆ ಕೇಳ್ತಾರಣ್ಣ ಮಾರ್ಕೆಟ್?
ಒಂದ್ ಲಕ್ಷ ಕೇಳ್ತಾರ.
ಒಂದ್ ಲಕ್ಷಕ್ಕೆ ಕೇಳ್ತಾ ಇದಾರಂತೆ, ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
ಒಂದ್ ಹದಿನೈದು ಆದ್ರೂ ಕೊಡಕಂತ.
ಲಾಸ್ಟ್ ಒಂದು ಹದಿನೈದಕ್ಕಾದ್ರೆ ಬಿಟ್ಕೊಡ್ತಾರಂತೆ. ಎಷ್ಟಲ್ಲಿ ಕೂಡಿದಾವಣ್ಣ ಎರಡು?
ಕಡೆಯಲ್ದು ಈಗ.
ಎರಡು ಕಡೆಯಲ್ಲ ಅಣ್ಣ.
ಹ್ಮ್
ಎರಡು ನೋಡಕ್ ಸಮಯ ಇದಾವೆ. ಮನೆಗೆ ಒಂದೇ ಸತಿ ಬೆಳ್ದಾವ?
ಒಂದೇ ಸತಿ ಬೆಳೆದ್ರವು, ಒಂದೇ ಒಂದೇ ಸತಿ ಬೆಳೆದ್ರವು.
ಒಂದೇ ಸತಿ ಬೆಳ್ದಿರೋ. ಹಾ, ಅಂದ್ರೆ ನೀವು ಬೇರೆ ಕಡೆ ತಗೊಂಬಂದಿದ್ರಿ ಇವು?
ಹ್ಞೂ, ನಾವು ತಂದು ಒಂದು ವರ್ಷ ಸಲ.
ಆಲೆ ಒಂದ್ ವರ್ಷ ಆಯ್ತು ತಂದು. ಹ್ಮ್ ವ್ಯವಸಾಯ ಮಾಡಿದೀರಾ?
ಹ್ಮ್ ಹ್ಮ್ ಬೇಸಾಯ ಮಾಡಿವಲ್ಲ, ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು ವ್ಯವಸಾಯ. ಹ್ಮ್
ಅಲ್ಲ ಅವು.
ಹಾ
ಕೊಯ್ಯಕ್ ಕೊಯ್ಯಕ್ ಕೊಡೋದು ಅಲ್ಲ ಅವು.
ಒಯ್ಯ ಕೊಡೋದು ಅಲ್ಲವು.
ಹಾ, ಕೊಯ್ಯ ಗಿಯ್ಯ ಕೊಡವಲ್ಲ.
ವ್ಯವಸಾಯ
ಹಾ, ಕೊಡೋಗಲ್ಲ.
ಕೊಡೋಗಲ್ಲ ಕೊಡೋಲ್ಲ.
ಏನ್ ರೈತರಿಗೆ, ರೈತರಿಗೆ ಅಂತೆ.
ಹ್ಞೂ
ಚೆನ್ನಾಗಿದಾವೆ, ಎರಡು ಚೆನ್ನಾಗಿದಾವೆ, ಬಹಳ ಚೆನ್ನಾಗಿದಾವೆ. ನೀವು ಮಾರ್ಕೆಟಾಗೆ ತಗೊಂಡೋಗಿ ಸಾಕಿದ್ದಣ?
ಹಾಂ, ಮಾರ್ಕೆಟ್ ಇದೇ ಇದೇ ಮಾರ್ಕೆಟ್ನಾಗ ಒಯ್ದಿದ್ವಿ.
ಇದೇ ದುರ್ಗದ ಮಾರ್ಕೆಟ್ಗೆ ಒಯ್ದಿದ್ರಿ?
ಹ್ಞೂ, ಇದೇ ಸಂತೆ ಒಯ್ದಿರವ.
ಹಾ, ಈಗ ದುರ್ಗದ ಮಾರ್ಕೆಟ್ಗೆ ತಂದಿರ ಮಾರಕ್ಕೆ.
ತಂದಿರು. ಹ್ಞೂ.
ನೋಡ್ರಿ ಅಣ್ಣಾರ ಕೇಳೋಣ. ಅಣ್ಣ ಮೂರು ಓರಿ ಹಾಕೊಂಬಂದೈತೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಇವೆರಡು?
ಒಂದು ಇಪ್ಪತ್ತೇಳು ಅಣ್ಣ.
ಒಂದು ಇಪ್ಪತ್ತೇಳಿದಾರ ಅಂತ ಅಣ್ಣಾರ. ಏನ್ ರೇಟ್ ಕೇಳ್ತಾರಣ್ಣ ಮಾರ್ಕೆಟ್?
ಇನ್ನು ಯಾರು ಕೇಳಿಲ್ಲ.
ಇನ್ನು ಯಾರು ಕೇಳಿಲ್ಲ ಇನ್ನ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ ಲಾಸ್ಟು?
ಒಂದ್ರ ಲೆಕ್ಕ ಬಂದ್ರೆ
ಒಂದ್ರ ಲೆಕ್ಕಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ? ಅಲ್ಲಿ ಮಾಡಿದವಣ ಎರಡು ಎರಡು ಕಡೆ ಅಲ್ಲ.
ಹ್ಞೂ ಕಡೆಯಲ್ಲ.
ಇದು ಅಣ್ಣ
ನಾಲ್ಕಲ್ಲ.
ನಾಲ್ಕಲ್ಲು.
ನಾಲ್ಕಲ್ಲು. ವ್ಯವಸಾಯಕ್ಕೆ ಬರ್ತಾವಣ್ಣ. ಹೊರ ಹೊರ ಬರ್ತಿರ್ತೀರಣ್ಣ?
ಹ್ಞೂ, ಬರೋಲ್ಲ.
ಹ್ಮ್. ಹೋರಿ ತಗೊಂಡು ವ್ಯಾಪಾರ ಮಾಡ್ತಿರ್ತೀರ. ಈ ಮಾರ್ಕೆಟ್ ಬಿಟ್ರೆ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಕೂಡ್ಲಿಗಿ, ಅಗ್ರಮಳ್ಳಿ, ಗಿಣಿಗೇರಿ,
ಕೂಡ್ಲಿಗೆ ಹೋಗ್ತೀರಾ? ಹಾಂ ಹಾಂ ಹಾಂ. ಗಿಣಿಗೇರಿ. ಹೊಸದುರ್ಗ ಏನು ಹೋಗಲ್ಲ?
ಹೊಸದುರ್ಗ ಹೋಗ್ತೀವಿ ಕಮ್ಮಿ, ತರಕಷ್ಟು ಹೋಗ್ತೀವಿ ಅಲ್ಲಿ.
ಇಲ್ಲ ಇಲ್ಲ, ಕಮ್ಮಿ. ಹಾಂ, ಕೂಡ್ಲಿಗಿಗೂ ಬರ್ತಾರಂತೆ. ಆದ್ರೆ ಈ ವಾರ ಕೂಡ್ಲಿಗಿ ಮಾಡ್ತೀನಿ. ನಾಟಿ ಹೋರಿ ಆಗಿದ್ದಂಗೆ ಅಣ್ಣ. ನಾಟಿ ಅಣ್ಣ ಹೋರಿ? ಹಾಂ, ಏನು ರೇಟ್ ಹೇಳಿದ್ರಣ್ಣ ಹೋರಿ?
ಒಂದು
ಒಂದು ಹತ್ತು ಹೇಳಿರಂತ ನೋಡ್ರಿ ಹೋರಿ. ಏನು ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟ್?
ತೊಂಬತ್ತು.
ತೊಂಬತ್ತು ಸಾವಿರ ರೂಪಾಯಿ ಕೇಳ್ತಾರೆ. ಒಂದಕ್ಕೆ ಬಂದ್ರೆ ಬಿಟ್ಕೊಡ್ಬೇಕು ಅಂತ. ಎಷ್ಟಲ್ಲಿ ಮಾಡೋದು ಅಣ್ಣ? ಆ ಕಡೆ ಅಲ್ಲ. ಹ್ಞೂ, ವ್ಯಾಲೆ ಕಡೆ ಅಲ್ಲಂತೆ. ಚೆನ್ನಾಗಿದೆ ಹೋರಿ. ಹೇಳ ಏನಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ? ಕ ಸಿಂಗಲ್ ಹಾಕೊಂಬಂದಿದೀಯ ಇವತ್ತು?
ಹಾಂ
ಸಿಂಗಲ್ ಹಾಕೊಂಬಂದಿದ್ದೀಯ, ಏನ್ ರೇಟ್ ಹೇಳ್ತೀಯ?
ಹಾಂ ರೀ, ಇದೆ ನಲವತ್ತೈದು.
ಹಾ, ಇದು ಹಾ ನಲವತ್ತೈದು ಸಾವಿರ ರೂಪಾಯಿ ಹೇಳ್ತೀರಾ? ಹಾಂ, ನಲವತ್ತೈದು ಸಾವಿರ ರೂಪಾಯಿ ಹೇಳ್ತಾರ ನೋಡ್ರಿ. ಕಡೆ ಅಲ್ಲ ಅಣ್ಣ, ಅಲ್ಲೇ ಆರಲ್ಲಾಗೈತೆ.
ಆರಲ್ಲು ನಾಲ್ಕಲ್ಲು.
ಹ್ಞೂ, ಆರಲ್ಲಾಗಿದೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ ಲಾಸ್ಟು? ಲಾಸ್ಟು
ಒಂದು ಮೂವತ್ತೆಂಟಕ್ಕೆ ಬಂದ್ರೆ ಕೊಡೋಣ.
ಮೂವತ್ತೆಂಟಕ್ಕೆ ಬಂದ್ರೆ ಕೊಡೋಣ ಅಂತ. ಏನ್ರಿ ವ್ಯಾಪಾರ ಆದ್ವಾ? ಏನಣ್ಣ ವ್ಯಾಪಾರ ತಗೊಂಡ್ರಣ್ಣ? ಏನ್ ಕೊಡೋದಾ?
ಕೊಡೋದು.
ಕೊಡೋದು. ಚೆನ್ನಾಗಿದಾವ ನೋಡಿ. ಎಷ್ಟಲ್ಲಿ ಮಾಡೋದವಣ?
ಏ ಕೊಡದೆ ಒಂಚೂರು ಅದ ಒಂಚೂರು ಕೊಡು. ಏ ಮೂಲ ಕಟ್ಕೊಡ್ತೀನಿ ಕೊಡ.
ಹಾ, ಎಷ್ಟೆಲ್ಲ ಕರೆ.
ಕೊಡೈ.
ಅಣ್ಣರು ಬ್ಯುಸಿಯೇ ಇದ್ದಾರೆ
ಒಂದೆಲ್ಲ ಹಾಕಿದ, ಒಂದೆಲ್ಲ ಹಾಕಿಲ್ಲ.
ಯಾವ್ದೆಲ್ಲ?
ಅದೆಲ್ಲ
ನೋಡ್ರಿ. ಇದು ಅಲ್ಲ ಹಾಕಿಲ್ಲ ಅಂತೆ, ಇದು ಅಲ್ಲಿ ಅಲ್ಲಿ ಮಾಡೈತಂತೆ.
ಇದೆಲ್ಲ ಆಗ್ತದೆ.
ಹಾ, ಚೆನ್ನಾಗಿದೆ ನೋಡ್ರಿ. ಏನ್ ರೇಟ್ ಹೇಳಿದ್ರಣ್ಣ?
ಪಾಪ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಅರವತ್ತೈದು ಹೇಳ್ತೇನೆ.
ನೋಡ್ರಿ, ಜೊತೆ ಅರವತ್ತೈದು ಸಾವಿರ ರೂಪಾಯಿ ಹೇಳಿದಾರೆ. ಹೇಳ್ದೆ ಅಣ್ಣ ಜೊತೆ?
ಒಂದು ಹೊತ್ತು ಹೇಳ್ತೀವಿ.
ನೋಡ್ರಿ, ಜೊತೆ ಒಂದು ಹತ್ತು ಹೇಳ್ತಾರೆ. ಅಲ್ಲಿ ಮಾಡೈತವಣ?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲ, ಎರಡು ನಾಲ್ಕಲ್ಲು.
ಎರಡು.
ಏನ್ ರೇಟಿಗೆ ಕೇಳಿದ್ರಣ್ಣ ಮಾರ್ಕೆಟ್?
ಹೇಳ್ತಾರಣ್ಣ ಎಂಬತ್ತೈದು ತೊಂಬತ್ತು ಸಾವಿರ ರೂಪಾಯಿ.
ಎಂಬತ್ತೈದು ತೊಂಬತ್ತು. ಒಂದಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ?
ಹಾಂ, ಒಂದು.
ಒಂದಕ್ಕೆ ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ.
ನೋಡ್ರಿ, ಇಲ್ಲಿ ಮಾರ್ಕೆಟ್ನ ನೋಡಿದ್ನಲ್ಲ, ಅದಕ್ಕಿನ್ನ ಇದು ಒಂದ್ ಸ್ವಲ್ಪ ಓರಿ ಏನೋ ವಿಭಿನ್ನವಾಗಿ ಕಾಣಿಸ್ತಾ ಐತೆ. ಹೈಟ್ ಐತೆ, ಭಾಳ ಹೈಟ್ ಐತೆ. ನಿಮಗೆ ಮೊಬೈಲ್, ನಾನು ಮೊಬೈಲಲ್ಲಿ ವಿಡಿಯೋ ಮಾಡೋದ್ರಿಂದ ಅಷ್ಟು ಗೊತ್ತಾಗಲ್ಲ, ಬಟ್ ಈಗ ಓರಿ ಮಾತ್ರ ಹೈಟ್ ಐತೆ. ಮಖ ಲಕ್ಷಣನೂ ಚೆನ್ನಾಗೈತೆ. ಇವೆರಡು ಓರಿ ಭಾಳ ಚೆನ್ನಾಗಿದಾವೆ. ಅಣ್ಣ, ನಿಮ್ಮ ಅಣ್ಣ ಓರಿ ಏನ್ ರೇಟ್ ಹೇಳಿದ್ರಣ್ಣ? ಜೊತೆ ಜೊತೆ ಒಂದು ಐದು, ಒಂದು ಐದು ಹೇಳಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟ್ ಎಪ್ಪತ್ತು ಕೇಳಿ.
ಎಂಬತ್ತು ಕೇಳಿದ್ರು, ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
ನೋಡಿ ಚಿಕನ್ ಬಿಡೋದು ನಾವೇನು ಅದೇನು ಕಮಿಷನ್.
ನೋಡೋ, ಹೆಚ್ಚು ಕಮ್ಮಿ ಬಿಡೋದು. ಹಾ, ಎಷ್ಟಲ್ಲಿ ಮಾಡಿದವಣ್ಣ?
ಆರಲ್ಲ, ಎರಡು ಆರಲ್ಲ.
ಎರಡು ಆರಲ್ಲು, ಎರಡು ಆರಲ್ಲು ಅಂತೆ.
ಊಡ ಗಿಡಕ್ಕೆ ಒಳ ಶಿಸ್ತಾಗ ಊಡಕ್ ಚೆನ್ನಾಗಿ ಸಾಕು.
ಆ ಊಡಕ್ ಚೆನ್ನಾಗಿದಾವೆ ನೋಡ್ರಿ, ಊಡಕ್ಕೆ ವ್ಯವಸಾಯಕ್ಕೆ ಚೆನ್ನಾಗಿದಾವಂತೆ.
ಗಾಡಿ ಬೇಸಾಯ
ಗಾಡಿಗೂ ಬೇಸಾಯಕ್ಕೂ ಎಲ್ಲದಕ್ಕೂ. ಹಾ, ಗಾಡಿ ಬೇಸಾಯ ಎಲ್ಲದಕ್ಕೂ. ಹಾ,
ಏ
ನೋಡ್ರಿ, ಓರಿ ಚೆನ್ನಾಗಿದಾವೆ, ಬಹಳ ಚೆನ್ನಾಗಿದಾವೆ ಓರಿ. ನೋಡೋಣ, ಕೇಳೋಣ ಓನರ್ ಏನ್ ರೇಟ್ ಹೇಳ್ತಾರೆ ಅಂತ. ಓರಿ ಚೆನ್ನಾಗಿದಾವೆ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
ನಾವು ಒಂದ್ ಲಕ್ಷದ ನಲವತ್ತು ಸಾವಿರ ಹೇಳ್ತೀವಿ.
ಒಂದು ನಲವತ್ತು, ಒಂದು ನಲವತ್ತು.
ಹ್ಞೂ
ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅಣ್ಣ, ಒಂದು ಇಪ್ಪತ್ತೊಳಗೆ ಹೇಳಂದ್ರು ಹೇಳಲ್ಲ ಅಂದೆ ಅಣ್ಣ.
ಒಂದು ಇಪ್ಪತ್ತರಾಗ ಹೇಳಲ್ಲ ಅಂತೆ, ಒಳಗೆ ಹೇಳಲ್ಲ ಅಂತ. ಒಂದು ಇಪ್ಪತ್ತರ ಮೇಲೆ. ಎಷ್ಟಲ್ಲಿ ಮಾಡಿದವಣ್ಣ?
ಕಡೆ ಅಲ್ಲ ಅಣ್ಣ,
ಎಲ್ಲ ಎರಡು ಕಡೆಯಲ್ಲೇ, ಎರಡು ಕಡೆಯಲ್ಲೇ. ವ್ಯವಸಾಯ ಎಲ್ಲ ಮಾಡಿದವಣ್ಣ?
ವ್ಯವಸಾಯ ಗ್ಯಾರಂಟಿ ಕೊಡ್ತೀವಿ.
ವ್ಯವಸಾಯ ಗ್ಯಾರಂಟಿ ಕೊಡ್ತೀರಾ? ಚೆನ್ನಾಗಿದಾವ, ಒಳ್ಳೆ ವಾಕೊಂಬಂದಿರ ಓರಿ, ಭಾಳ ಇಷ್ಟ ಆಯ್ತು. ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ಒಂದು ಇಪ್ಪತ್ತೇಳು
ಒಂದು ಇಪ್ಪತ್ತೇಳು ಇರೋದು. ಎಷ್ಟಲ್ಲಿ ಮಾಡಿದವಣ್ಣ?
ಕಡೆ ಅಲ್ಲ.
ಅಲ್ಲೇ ಕಡೆಯಲ್ಲ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಒಂದು ಕೇಳ್ತೀವಿ.
ಒಂದು ಕೇಳ್ತಿದ್ದಾರೆ. ಚೆನ್ನಾಗಿದೆ. ಏನ್ ರೇಟ್ ಅಣ್ಣ ಓರಿ ಮರಿ? ಏನ್ ರೇಟ್ ಅಣ್ಣ?
ಇಪ್ಪತ್ತೇಳುವರೆ ಏಳು.
ಇಪ್ಪತ್ತೇಳುವರೆ ಸಾವಿರ. ಇನ್ನು ಅಲ್ಲಿ ಮಾಡಿಲ್ಲ ಅಣ್ಣ, ಇನ್ನು ಅಲ್ಲಿ ಮಾಡಿಲ್ಲ ಅಣ್ಣ.
ಇನ್ನ ಇಲ್ಲ.
ಏನ್ ನಾಟಿ ಏನಣ್ಣ ಇದು?
ಹಾ, ನಾಟಿ ಅಣ್ಣ.
ಇದು ನಾಟಿ ಅಂತ ನೋಡು. ಮಾರ್ಕೆಟಾಗೆ ಹೋರಿಗಳು ಕೊಡಿಸ್ತೀರಾ ನೀವು?
ಅವ್ರು ಕೊಡೋದು.
ಅವ್ರು ಕೊಡಿಸ್ತಾರೆ, ನೀವು ತಗೊಂಡ್ರದ?
ಇಲ್ಲ, ಅವರವೇ ನಾವು ಇಟ್ಕೊಂಡಿದ್ದೀವಿ.
ಹಾ ಹಾ, ಅವ್ರು ಅವರವೇ ನೀವು ಇಟ್ಕೊಂಡಿರ. ಭಾಳ ಚೆನ್ನಾಗೈತೆ ನೋಡಿ.
ಅಟೇ ಚೋಡೆ.